ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ಒಂದು ಮನೆ ಕಾಣ್ತಾ ಇದೆ ಅಲ್ಲ, ಆಲ್ಮೋಸ್ಟ್ ನೀವೆಲ್ಲರೂ ನೋಡಿರ್ತೀರಾ, because ಈ ಒಂದು ಮನೆಯ ಹೋಮ್ ಟೂರ್ ನಮ್ಮ ಚಾನಲ್ ಅಲ್ಲಿ ಆಗಿತ್ತು. ಯಾರಿಗೆ ಗೊತ್ತಿಲ್ವೋ ಆದ್ರೂ ಅವ್ರಿಗೆ ಹೇಳ್ತಾ ಇದ್ದೀನಿ, ಈ ಮನೆ ಯಮುನಾ ಶ್ರೀನಿಧಿ ಅವ್ರದ್ದು. ಯಾಕಪ್ಪ ಮತ್ತೆ ಯಮುನಾ ಶ್ರೀನಿಧಿ ಮನೆ ತೋರಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, because ಇವತ್ತು ನಾನು ಬಂದಿರೋದು ಒಂದು ಒಳ್ಳೆಯ ಉದ್ದೇಶದಿಂದ, ಒಂದು ಒಳ್ಳೆಯ ವಿಚಾರವನ್ನ ಹೇಳೋದಕ್ಕೆ. ಏನಪ್ಪಾ ಅಂತಂದ್ರೆ ಯಮುನಾ ಶ್ರೀನಿಧಿ ಅವರ ಲವ್ ಲೈಫ್ ಹಾಗೆ ಅವರ ಮ್ಯಾರೇಜ್ ಲೈಫ್ ತುಂಬಾನೇ ಇನ್ಸ್ಪಿರೇಷನ್ ಆಗಿದೆ. So twenty five years anniversary ಕೂಡ ಅವರು ಆಚರಿಸ್ಕೊಳ್ತಾ ಇದ್ದಾರೆ. ಸೊ ಇವತ್ತಿನ ಪೀಳಿಗೆಗೆ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ, ಒಂದಿಷ್ಟು ಇನ್ಸ್ಪೈರ್ ಮಾಡೋದಕ್ಕೆ ಯಮುನಾ ಶ್ರೀನಿಧಿ ಅವರು ಮತ್ತೆ ಅವರ ಹಸ್ಬೆಂಡ್ ಶ್ರೀನಿಧಿ ಅವರು ರೆಡಿ ಇದ್ದಾರೆ. ಸೊ ಒಳಗಡೆ ಹೋಗೋಣ, ಅವರ ಜೊತೆಗೆ ಒಂದಷ್ಟು ಮಾತುಕತೆ ಆಡೋಣ. ಏನಪ್ಪಾ ಇದು ಇನ್ಸ್ಪೈರಿಂಗ್ ಸ್ಟೋರಿ, ಏನ್ ಅವರು ಇನ್ಸ್ಪಿರೇಷನ್ ಕೊಡ್ತಾರೆ, ಏನ್ ಸಜೆಷನ್ಸ್ ಕೊಡ್ತಾರೆ, ಪ್ರತಿಯೊಂದು ನಿಮ್ಗೆ ಹೇಳ್ತೀನಿ. Come follow me.
ಹೇಳ್ದ I think July eighteenth I think will meet.
July, yeah. Sir, August will be a good time.
ನಮಸ್ತೆ ಮ್ಯಾಮ್.
ಓ, ಇಲ್ಲಿ ನೋಡಿ, ಇಲ್ಲಿ ಯಾರಿದ್ದಾರೆ.
ಹಾಯ್,
Hello, hello.
ನಮಸ್ಕಾರ ವೈದೇಹಿ ಅವರೇ, ಬನ್ನಿ ಬನ್ನಿ.
ನಮಸ್ತೆ. Hi sir.
ನಮಸ್ಕಾರ, ಚೆನ್ನಾಗಿದ್ದೀರಾ?
ಫೈನಲಿ ನಾವು ಸರ್ನ ಕ್ಯಾಮ್ರಾ ಫ್ರೆಂಡ್ಲಿ ಮಾಡ್ತಾ ಇದೀವಿ ನಮ್ಮ ಚಾನಲ್ ಇಂದ.
ಅಯ್ಯೋ.
ಅಲ್ವಾ? ಹೌದು, ನಾನು ಆಕ್ಚುಲಿ ವಿಶ್ವವಾಣಿಯವ್ರಿಗೆ ಹೇಳ್ತಾ ಇದ್ದೆ, ಇವ್ರನ್ನ ಕ್ಯಾಮ್ರಾ ಮುಂದೆ ತರ್ಸಕ್ಕೆ ಯಾರ ಕೈಲೂ ಆಗಿರ್ಲಿಲ್ಲ.
ಹಾ
ಏನ್ ಮಾಡಿದ್ರು ಕ್ಯಾಮ್ರಾ ಮುಂದೆ ಬರ್ತಿರ್ಲಿಲ್ಲ. ಏನ್ ಕೆಲಸ ಮಾಡಿದ್ರು ಪಾಪ ಕ್ಯಾಮ್ರಾ ಹಿಂದೆ ಮಾಡೋರು.
ಹ್ಮ್
ಸೊ ನಿಮಗೆ thanks ಹೇಳ್ಬೇಕು ವಿಶ್ವವಾಣಿಗೆ.
ನಮ್ಮೆಲ್ಲ ಯಾವಾಗ್ಲೂ ಬಿಹೈಂಡ್ the scenes ಅಷ್ಟೇ, ಫ್ರಂಟ್ ಅಲ್ಲಿ ಬರೋದು ನಾವು.
ಸರ್, ಕ್ಯಾಮ್ರಾ ಫ್ರೆಂಡ್ಲಿ ಅಂತೂ ಇವ್ರಿಗೆ ನಾವು ಕೇಳೋದೇ ಬೇಡ, ಇವ್ರಷ್ಟು ಫ್ರೆಂಡ್ಲಿ ಇದ್ದಾರೆ ಅಂತ. ನಿಮಗೆ ಯಾಕೆ ಅಷ್ಟೊಂದು ಹೆಸಿಟೇಷನ್ ಅಂತ ಕ್ಯಾಮ್ರಾ ಅಂದ್ರೆ?
ಏನು ಮನೇಲಿ ಒಬ್ರಿದ್ರೆ ಸಾಕು ಅಂತ.
ಇಬ್ರಿಬ್ರು ಲೈಮ್ ಲೈಟಿಗೆ ಬರೋದು ಬೇಡ ಅಂತ. ಎಸ್, ನಾವು ಇವತ್ತು ಬಂದಿರೋ ವಿಷಯ ಅಂತೂ ನಿಮಗೆ ಗೊತ್ತಿದೆ, ನಿಮ್ಮ twenty five years mile stone ಇದೆ ಆ ಒಂದು ಮದುವೆ ಇದ್ರದ್ದು. ಸೊ ಅದನ್ನ ಮಾತಾಡೋಣ. ಜನ್ರೇಷನ್ಗೆ, ಇವತ್ತಿನ ಜನ್ರೇಷನ್ಗೆ, ನಮ್ಮ ಜನ್ರೇಷನ್ಗೆ ನೀವು ಸಿಕ್ಕಾಪಟ್ಟೆ ಇನ್ಸ್ಪೈರ್ ಮಾಡುತ್ತೆ ನಿಮ್ಮ ಒಂದು love journey.
ಅಯ್ಯೋ,
So life journey ಬಗ್ಗೆ ಮಾತಾಡೋಣ. ಒಳಗಡೆಯಿಂದ ಸ್ಟಾರ್ಟ್ ಮಾಡೋಣ.
ದಯವಿಟ್ಟು ಪ್ಲೀಸ್ ಒಳಗಡೆ ಬನ್ನಿ ಬನ್ನಿ ಬನ್ನಿ.
ಕಮ್ ಕಮ್ ಬನ್ನಿ.
ಸೊ ನಿಮ್ಮನೆ ಆಲ್ಮೋಸ್ಟ್ ಎಲ್ಲರೂ ನೋಡಿದ್ದಾರೆ ಮ್ಯಾಮ್, ಹಾಗಾಗಿ ನಾನು ಹೋಮ್ ಟೂರ್ ಮಾಡಕ್ ಬಂದಿಲ್ಲ. ನಿಮ್ಮ ಮದುವೆ ವಿಷಯ ಬಗ್ಗೆ ಮಾತಾಡೋದಕ್ಕೆ, ಟ್ವೆಂಟಿ ಫೈವ್ ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ ಮದುವೆ ಆಗಿ ನಿಮ್ಮದು, ಆ ವಿಚಾರ ಮಾತಾಡೋಣ. ನಿಮ್ಮ ಲೈಫ್ ಲವ್ ಲೈಫ್ ಬಗ್ಗೆ ಮಾತಾಡೋಣ. ಮತ್ತೆ ಮನೆ ಅಂತೂ ತೋರಿಸೋ ನೆಸೆಸಿಟಿ ಇಲ್ಲ ಅನ್ಕೊಂಡಿದ್ದೀವಿ, because ಇಂಚಿಂಚು ನಾವು ತೋರಿಸ್ಬಿಟ್ಟಿದೀವಿ ನಿಮ್ಮ ಮನೆ. ಬಟ್ ಆಸ್ ಎ ಕಪಲ್ ನೀವು ಮನೆನ ಯಾವ ಥರ ನೋಡ್ತೀರಾ, ಯಾವ ಪ್ಲೇಸ್ ನಿಮಗೆ ತುಂಬಾ ಇಷ್ಟ ಆಗುತ್ತೆ, ಅವೆಲ್ಲದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ನಿಮ್ಮ ಮದುವೆ ಲೈಫ್ ಬಗ್ಗೆ ಮಾತಾಡ್ಲೇಬೇಕು, because ನನಗೆ ಸರ್ ಹೇಳ್ ಕಳ್ಸಿದ್ದಾರೆ ನೀವಿಬ್ರು ಪವರ್ ಕಪಲ್ ಅಂತ.
ಓ ಮೈ ಗಾಡ್, ಪವರ್ ಎಲ್ಲ ಇಲ್ಲಿದ್ದಾರೆ.
So twenty five years complete ಆಗ್ತಾ ಇದೆ, ಹೇಗೆ ಅನಿಸ್ತಾ ಇದೆ ನಿಮಗೆ ಮದುವೆ ಇಷ್ಟು ಸಕ್ಸಸ್ಫುಲ್? Because ಇವತ್ತಿನ ಜನ್ರೇಷನ್ ಅಲ್ಲಿ ಟ್ವೆಂಟಿ ಫೈವ್ ಇಯರ್ಸ್ ಕಂಪ್ಲೀಟ್ ಮಾಡೋದೇ ಒಂದು ದೊಡ್ಡ ಮಾತು. ಸೊ ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಸ್ಟಾರ್ಟಿಂಗ್ ನಾವು ಸರ್ ಇಂದಾನೆ ಮಾತಾಡ್ಸ್ಬೇಕು ಮ್ಯಾಮ್, because ನೀವು ಯಾವಾಗಲೂ ನಮಗೆ ಸಿಗ್ತಾ ಇರ್ತೀರಾ, ಸರ್ ನಮಗೆ ಸಿಗೋದಿಲ್ಲ.
ನಿಜ.
ಸರ್ ಹೇಳಿ.
Definitely definitely I mean twenty five years ಅಂದರೆ it's a milestone anniversary.
ಹಾ
ನಮ್ಮ ಮದುವೆ ಸ್ಟೋರಿ ಕೇಳಿದ್ರೆ ನೀವೆಲ್ಲ ನಗ್ತೀರಾ. ಆ್ಯಕ್ಚುಲಿ ಒಂದು ಮೂವಿ ಸ್ಕ್ರಿಪ್ಟೇ ಮಾಡ್ಬೋದು. ಸುಮಾರು ಸಿಕ್ಕಾಪಟ್ಟೆ ಪ್ಲಾನಿಂಗ್ ಎಲ್ಲ ಆಯಿತು ಅದು, how we met, how we convince our parents and all that.
ಹ್ಮ್
ನಾನು I am actually ನಾನು I am a Tamilian, born and raised in Hyderabad. So ನಾನು ಮನೆಯಲ್ಲಿ ತಮಿಳ್ ಮಾತಾಡ್ತೀವಿ, ಫ್ರೆಂಡ್ಸ್ ಜೊತೆ ತೆಲುಗು ಮಾತಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಮುನಾ ಅವ್ರನ್ನ ಫಸ್ಟು ಭೇಟಿಯಾಗಿದ್ದು ಶಿಕಾಗೋದಲ್ಲಿ.
ಓಕೆ.
ಸೊ ನೈನ್ಟೀನ್ ನೈಂಟಿ ಏಯ್ಟಲ್ಲಿ, after I finish my masters.
ಹಾ ಹಾ ಹಾ
ನಾನು ಮಾಸ್ಟರ್ಸ್ ಅಮೆರಿಕ ಹೋಗಿದ್ದು ನೈಂಟಿ ಸಿಕ್ಸ್ಗೆ. ಮಾಸ್ಟರ್ಸ್ ಮಾಡೋಕ್ಕೆ ಅಲ್ಲಿ ಅಲ್ಲಿ ಹೋಗಿ ಹೋಗಿ ಆಮೇಲೆ ನೈಂಟಿ ಏಯ್ಟಲ್ಲಿ I met Yamuna.
ಹ್ಮ್ ಹ್ಮ್
ಹೇಗೆ ಭೇಟಿ ಆಯಿತು ಅಂದರೆ, ನಾವೆಲ್ಲ ಅಲ್ಲಿ ಕಂಪ್ಯೂಟರ್ ಟ್ರೈನಿಂಗ್ ತಗೊಳ್ಳೋಣ ಅಂತ after graduation we went to our institute to join some computer training course, additional training course on top of our education.
hmm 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 hmm
ಅಲ್ಲಿ ಯಮುನಾ ಅವರು ಆ ಟೈಮಲ್ಲಿ ಪರ್ಫಾರ್ಮೆನ್ಸ್ ವೀಸಾದಲ್ಲಿ ಪರ್ಫಾರ್ಮ್ ಮಾಡೋಕ್ಕೆ ಅಮೆರಿಕ ಎಲ್ಲ ಟೂರ್ ಮಾಡ್ತಾ ಇದ್ರು ಅವರು.
ಹ್ಮ್
ಆ ಟೈಮ್ನಲ್ಲಿ ಶಿಕಾಗೋದಲ್ಲಿ ಅವ್ರ ಫ್ರೆಂಡ್ ಒಬ್ಬರು ಇದ್ದರು.
ಹ್ಮ್ ಹ್ಮ್ ಹ್ಮ್
ಅವರು ಯಮುನಾ ಅವ್ರನ್ನ ಇನ್ಸ್ಟಿಟ್ಯೂಟ್ಗೆ ಕರ್ಕೊಂಡು ಬಂದರು. ಎನಿವೇ ವೀಕ್ ಡೇಸ್ ಎಲ್ಲ ಸುಮ್ಮನೆ ಮನೇಲಿ ಇರ್ತಾರಲ್ಲ, ಇಲ್ಲಿ ಬನ್ನಿ, ನಿಮಗೂ ಟೈಮ್ ಪಾಸ್ ಆಗುತ್ತೆ, ನಿಮ್ಮ ಪ್ರೋಗ್ರಾಮ್ಸ್ ಎಲ್ಲ ವೀಕೆಂಡ್ಸ್ ಇರುತ್ತಲ್ಲ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಭೇಟಿಯಾಗಿದ್ದು. ಅಲ್ಲಿ ಭೇಟಿಯಾಗಿ ನಾನು ಅನ್ಕೊಂಡೆ ಅವರು ಪಾಪ ಅವರು I I I ಟಿನಲ್ಲಿ ಇದ್ದಾರೋ ಇಂಜಿನಿಯರ್ ಏನೋ ಅನ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಯಮುನಾ ಅಂದರು, ನನಗೆ ಕಂಪ್ಯೂಟರ್ಗೆ ಇಂಜಿನಿಯರಿಂಗ್ ನನಗೆ ಸಂಬಂಧನೇ ಇಲ್ಲ, ನಾನು ಡ್ಯಾನ್ಸರ್ ಅಂತ.
ಹ್ಮ್ ಸಂಬಂಧ. ಹಾ.
ಸೊ ಹಂಗೆ ನಮ್ಮ friendship, we met, we became good friends. Friends friendship ತುಂಬ ಬೆಳೀತು. And then we used to hang out a lot and then talk about you know ಅವ್ರ ಶೇರ್ಡ್ ಇಂಟ್ರೆಸ್ಟ್ ಅದೆಲ್ಲ.
ಹ್ಮ್ ಹ್ಮ್
ಆ ಟೈಮ್ನಲ್ಲಿ ನಾನು ಯೂನಿವರ್ಸಿಟಿ ಯೂನಿವರ್ಸಿಟಿ ಆಫ್ ಟೊಲಿಡೋನಲ್ಲಿ ನಾನು ಓದುವಾಗ I was a cultural secretary there for the Indian organisation.
okay. ಹಾ ಹಾ ಹಾ
So ನಾನು ಯಮುನಾ when I came to Yamuna Bharatanatyam ಕಲಾವಿದೆ ಅಂತ ಗೊತ್ತಾದ್ಮೇಲೆ, so let me arrange a performance for you, surprise performance arrange ಮಾಡೋಣ ಅಂತ, ದಿವಾಲಿ ಟೈಮ್ಗೆ ಮಾಡೋಣ ಅಂತ ಒಂದು ಸರ್ಪ್ರೈಸ್ ಪರ್ಫಾರ್ಮೆನ್ಸ್ ಅರೇಂಜ್ ಮಾಡಿದ್ದೆ.
ಹ್ಮ್ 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 ಹ್ಮ್
ಆ ಪರ್ಫಾರ್ಮೆನ್ಸಲ್ಲಿ you know actually it helped out in good way. She was very impressed and she thought that okay, ಇವ್ರಿಗೂ ಪಾಪ ಒಂದು ಕಲ್ಚರಲ್ ಇದೆ, ಅಪ್ಬ್ರಿಂಗಿಂಗ್ ಇದೆ, ಇಂಟ್ರೆಸ್ಟ್ ಇದೆ ಡ್ಯಾನ್ಸ್ ಮೇಲೆ ಅಂತ. But truth be told, until that time, that was the first time I actually saw Bharatanatyam performance.
ಹಾ Okay.
ಮುಂಚೆ ಎಲ್ಲ ಭರತನಾಟ್ಯಂ ಪರ್ಫಾರ್ಮೆನ್ಸ್ ಟಿವಿನಲ್ಲಿ ಬಂದರೆ ನಾವು ಚಾನಲ್ ಚೇಂಜ್ ಮಾಡ್ತಾ ಇದೀವಿ. ಬಟ್ ಅವತ್ತಿನ ದಿನದಿಂದ ನನ್ನ ಲೈಫೇ ಫುಲ್ ಯೂ ಟರ್ನ್ ಆಯಿತು
ಹಾ. ಸೊ ಅವತ್ತಿಂದ ನೀವು ಭರತನಾಟ್ಯಂ ಲೈಕ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ.
ಸಿಕ್ಕಾಪಟ್ಟೆ. I mean, I started loving Bharatanatyam, I started to learn about Bharatanatyam.
ಹಾ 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 ಹಾ
ನಾನು ಅವ್ರ ಜೊತೆ ಎಲ್ಲ ನನಗೂ ನನಗೂ ಅಡವೂಸು, ಭರತನಾಟ್ಯಂ ಅಡವೂಸು ಬೇಸಿಕ್ ಸ್ಟೆಪ್ಸ್ ಎಲ್ಲ ನನಗೂ ಹೇಳ್ಕೊಟ್ರು.
ಓಕೆ.
ಆಮೇಲೆ ಶಿವತಾಂಡವನು ಮಾಡಿಸ್ಬಿಟ್ರು ನಮ್ಮ ಕೈಯಲ್ಲಿ ಯಮುನಾ ಅವರು.
ಓ
ನನ್ನ ಮಗಳು ಪರೀಕ್ಷೆ ಸಮಯದಲ್ಲಿ ಈ ಹಸ್ತಮುದ್ರೆಗಳೆಲ್ಲ ಇರುತ್ತಲ್ಲ, ಶ್ಲೋಕಗಳೆಲ್ಲ, ಅವು ಅವಳಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಿದ್ದೆ ಇವರು.
ಹಾ ಹಾ
ಅಷ್ಟು ಕಲ್ತ್ಕೊಂಡು ಬಿಟ್ಟಿದಾರಲ್ಲ.
ಓಕೆ. ಸೊ ಭರತನಾಟ್ಯಂ ಸ್ಟಾರ್ಟ್ ಲವ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ, ಅದಾದ್ಮೇಲೆ ಮುಂದೆ ಏನಾಯ್ತು ಸರ್?
ಆಮೇಲೆ then ಅದೇ ನಾನು I am from a like Iyengar family, Yamuna is a Gowda.
ಹಾ ಹಾ
So ನಮ್ಮ ಮನೇಲಿ then we have to tell them it's not as easy. ಹೋಗಿ ನಾವು ಹೋದ ತಕ್ಷಣ ಇಮಿಡಿಯೇಟ್ಲಿ ಓಕೆ ಅನ್ನಲ್ಲ, but I knew they would say okay, but ಅವ್ರಿಗೆ ಹೇಳಬೇಕು, ಸ್ವಲ್ಪ ಕನ್ವಿನ್ಸ್ ಮಾಡಿದ್ರೆ they will accept ಅಂತ.
okay ಹಾ
ಸೊ ನಾನೇನು ಮಾಡಿದೆ, ಸರಿ ಇದೇನೋ ನಮ್ಮ ಸಮ್ ಒಂದು ಪ್ಲ್ಯಾನ್ ಆಗಬೇಕು ಅಂತ ಇಂಡಿಯಾಗೆ ಒಂದ್ಸರಿ ವೆಕೇಷನ್ಗೆ ಹೋಗುವಾಗ ನಮ್ಮ ಪೇರೆಂಟ್ಸ್ಗೆ ಹೇಳಿದೆ. ನಾವೆಲ್ಲ ಹೈದ್ರಾಬಾದ್ ಇರೋದು, ನಾವೆಲ್ಲ ಅವಾಗ ಚೆನ್ನೈಗೆ ಒಂದು ಮದುವೆಗೆ ಹೋಗಿದ್ವಿ. ನಾವು ಹೋದಾಗ ನನ್ನ ಪೇರೆಂಟ್ಸ್ಗಂದೆ, ನೀವೇ ಚೆನ್ನೈಗೆ ಹೋಗ್ತಾ ಇದ್ದೀವಿ, ಹಂಗೆ ಮೈಸೂರು ಹೋಗಿ ಬರೋಣ, ಹಂಗೆ ನಮ್ಮ ಫ್ರೆಂಡ್ ಅವ್ರು ಇದ್ದಾರೆ, ಅವ್ರ ಫ್ರೆಂಡ್ ತಂದೆ ತಾಯಿಯವರು ಸುಮಾರು ಜನ ಕರೀತಾ ಇದ್ದಾರೆ ಅಂತ.
ಓಕೆ
ಆ ಫ್ರೆಂಡ್ ಯಾರು?
ಹಾಂ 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 ಓಕೆ
ಯಮುನಾ. ಬಟ್ ನಮ್ಮ ಪೇರೆಂಟ್ಸ್ಗೆ ಹೇಳಿಲ್ಲ ಯಮುನಾ ಅಂತ. ಸೊ ನಾವು ಮದುವೆಗೆ ಹೋಗಿದ್ದೀವಿ. ಮದುವೆ ಹೋದ್ಮೇಲೆ ಅವ್ನು ಯಮುನಾ ಅವ್ರ ಪೇರೆಂಟ್ಸ್ ಜೊತೆ, ಅವರು ಡ್ಯಾಡಿ ಜೊತೆ, ಫಾದರ್ ಜೊತೆ ಮುಂಚೆನೇ ಮಾತಾಡ್ಬಿಟ್ಟು, ಅಣ್ಣ ನೋಡಿ ಅಣ್ಣ, ನಮ್ಮ ಪೇರೆಂಟ್ಸ್ ಹಿಂಗೆ ಕರ್ಕೊಂಡು ಬರ್ತಾ ಇದ್ದೀನಿ ನಿಮ್ಮನ್ನು ಮೀಟ್ ಮಾಡೋಕ್ಕೆ, ಸೊ ನಿಮ್ಮಿಬ್ಬರಿಗೆ ಭೇಟಿ ಆಗುತ್ತೆ, ಅವ್ರಿಗೂ ಗೊತ್ತಿಲ್ಲ ಯಮುನಾ ಬಗ್ಗೆ ಏನು ಗೊತ್ತಿಲ್ಲ, ನಾನು ಏನು ವಿಚಾರ ಹೇಳಿಲ್ಲ, ಬಟ್ ನಿಮಗೂ ಇಬ್ಬರಿಗೂ ಅವಕಾಶ ಇರುತ್ತೆ, at least you can meet as friends ಅಂತ ಒಂದು ಸುಳ್ಳು ಹೇಳ್ಬಿಟ್ಟೆ ಅವ್ರಿಗೆ.
ಹ್ಮ್ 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 ಹ್ಮ್
ಅಂದರೆ ಆ ಥರ ಅವರು I made him play along.
Okay.
And Yamuna's dad is very very fine gentleman. He was an economics professor, very fine gentleman, you know, he is always encouraging, very motivational person, motivating person.
hmm
So okay ಅಂದರು. ನಮ್ಮ ನಾವೆಲ್ಲ ನಮ್ಮ ಪೇರೆಂಟ್ಸ್ ಕರ್ಕೊಂಡು ಚೆನ್ನೈಯಲ್ಲಿ ಮದುವೆ ಮುಗಿಸ್ಕೊಂಡು ಆಮೇಲೆ ಮೈಸೂರು ಹೋಗಿದ್ವಿ.
ಹ್ಮ್
ಮೈಸೂರು ಹೋದ್ಮೇಲೆ ಅಲ್ಲಿ ಮೈಸೂರಲ್ಲಿ ಯಮುನಾ ಅವರು ತಂದೆ ಎಲ್ಲ ಬಂದು, ಅವ್ರು ಬಂದು ನಮ್ಮನ್ನ ಕಾರ್ ಕಳಿಸಿ ಮೈಸೂರು ಊರೆಲ್ಲ ಎಲ್ಲ ಟ್ರಾವೆಲ್ ಎಲ್ಲ ಮಾಡಿಸಿದ್ರು.
ಹ್ಮ್ ಹ್ಮ್
ನಮ್ಮ ಪೇರೆಂಟ್ಸ್ ಎಲ್ಲ, ಯಾರಪ್ಪ ನಿಮ್ಮ ಫ್ರೆಂಡು ಮೈಸೂರಲ್ಲಿ, ನಾವೇನೋ ಹೈದರಾಬಾದ್ ಇರ್ತೀವಿ, ಇಷ್ಟು ಕ್ಲೋಸ್ ಆಗಿದ್ದಾರೆ, ಇಷ್ಟು ಫ್ರೆಂಡ್ಲಿ ಆಗಿದ್ದಾರೆ, ಈ ಕಾಲದಲ್ಲಿ ನೆಂಟ್ರೇ ಮಾಡಲ್ಲ, ನಿಮ್ಮ ಫ್ರೆಂಡ್ ಇಷ್ಟೇ, ಯಾ ಯಾವ ಫ್ರೆಂಡಪ್ಪ ಅಂತ. ಅಂದರೆ ನಮ್ಮ ಫ್ರೆಂಡು ಒಬ್ಬ ಇದ್ದಾನೆ, ಮ ಪುಣೆನಲ್ಲಿ ಓದ್ತಾ ಇರ್ತಾನೆ ಅವನು, ಒಂದ್ಸರಿ ಯಾವಾಗಲೂ ಒಂದು ಹೈ ಹೈದ್ರಾಬಾದ್ ಬಂದ, ಆವಾಗ ಫ್ರೆಂಡ್ಸು ಕ್ಲೋಸ್ ಫ್ರೆಂಡ್ಸ್ ಆಯಿತು ನಾವಿಬ್ಬರು.
ಹ್ಮ್ ಹಾಂ ಹಾಂ
ಆಮೇಲೆ ಅವನಂತ ಮೈಸೂರು ಹೋಗುವಾಗ ಪ್ಲೀಸ್ ನಮ್ಮ ಮನೆಗೆ ಹೋಗಿ ಅಂತ ಅಂತ ಏನೇನೋ ಸುಳ್ಳು ಹೇಳ್ತಾ ಇದ್ದೇನೆ, ಆ್ಯಡ್ ಮಾಡ್ತಾ ಇದ್ದೆ ಮಸಾಲ.
ಹಾಂ ಓಕೆ.
ಸೊ ಆಮೇಲೆ ಯಮುನಾಗೆ ಆ ಟೈಮ್ನಲ್ಲಿ Yamuna younger brother, he was in Mysore, he was in studying in Pune.
Okay.
So Yamuna ನನಗೆ ಅವನ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ she told me. So ನನಗೆ ಗೊತ್ತಿತ್ತು ಬಾಲು ಅಂತ ಅಲ್ಲಿ ಮೈಸೂರಲ್ಲಿ ಅದು ಪುಣೆಯಲ್ಲಿ ಓದ್ತಾ ಇದ್ದಾನೆ ಅಂತ.
ಪುಣೆಲಿ ಹಾಂ ಹಾಂ okay.
So I made him my friend, my fictional friend.
ಹಾಂ
So ಆಮೇಲೆ then ಏನಾಯಿತು, ನಮ್ಮ ಫ್ರೆಂಡು ಯಮುನಾ ಅವ್ರ ತಂದೆ ಅವರು then he took us to Melukote, Melukote ಹೋಗೋಣ ಅಂತ.
ಹ್ಮ್
ಅಲ್ಲಿ ಹೋಗಿ ಎಲ್ಲರೂ ನಾವೆಲ್ಲ ಫ್ಯಾಮಿಲಿ ಎಲ್ಲ ಅರ್ಚನೆ ಮಾ ದೇವ್ರಿಗೆ ಅರ್ಚನೆ ಮಾಡಿಸ್ತಾ ಇದ್ವಿ. ಸೊ ನಮ್ಮ ನನ್ನ ನನಗೆ ಅವನ ಒಬ್ಬ ಅಣ್ಣ ಇದ್ದಾರೆ.
ಹ್ಮ್ ಹ್ಮ್
ಸೊ ನಮ್ಮ ಪೇರೆಂಟ್ಸು ನನಗೆ ನಮ್ಮ ಅಣ್ಣರಿಗೆ ಹೆಸರಿನಲ್ಲಿ ಅರ್ಚನೆ ಮಾಡಿದ್ರು. ಯಮುನಾ ಅವ್ರ ತಂದೆಯವರು ಮೂರು ಹೆಸರು ತಗೊಂಡ್ರು, ಯಮುನಾ ಅಂದರು, ಬಾಲು ಅಂದರು, ಬಾಬು ಅಂದರು.
ಹ್ಮ್ ಹಾಂ
ನಮ್ಮ ಪೇರೆಂಟ್ಸ್ ನೀವು ಅವ್ರಿಗೆ ಒಂದೇ ಒಬ್ಬ ಒಬ್ಬ ಮಗ ಅಂದ್ರೆ ಅಲ್ಲ, ಈ ಒಬ್ಬರು ಯಮುನಾ ಯಾರು ಅಂದ್ರೆ, ಆ ಯಮುನಾ ಅಂತ ಒಬ್ಬರು ಒಂದು ಒಂದು ಹುಡುಗಿದ್ದಾರೆ, ಒಂದು ಡಾಟರು ಅಮೆರಿಕಾದಲ್ಲಿ ಅಲ್ಲಿ ಅಮೆರಿಕಾದಲ್ಲಿ ಇದ್ದಾರೆ ಅವರು, ಅವರು ಭರತನಾಟ್ಯಂ ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳಿದೆ ನಾನು.
ಸುಮ್ನೆ ಡಾಟರ್.
ಅವರು ಏನು ಕನೆಕ್ಟ್ ಮಾಡಿಲ್ಲ ಅವರು. ಆಮೇಲೆ ಆಮೇಲೆ ಎಲ್ಲ ಆಯಿತು. Then it was time to get back to home. So ನಾವು ಟ್ರೈನಲ್ಲಿ ಮೈಸೂರಿಂದ ಹೈದರಾಬಾದ್ಗೆ we all came to the railway station. Yamuna ಅವರು ಇಡೀ ಫ್ಯಾಮಿಲಿ, ನೆಂಟರು ಗಿಂಟ್ರು ಇಪ್ಪತ್ತೈದು ಜನ ಬಂದ್ಬಿಟ್ರು. ನಮ್ಮ ಪೇರೆಂಟ್ಸ್ ಏನು ಅರ್ಥ ಆಗ್ತಾ ಇಲ್ಲ, ಇವ್ರು ಯಾರಪ್ಪ ಇಷ್ಟೊಂದು ಜನ ಬಂದ್ರಲ್ಲ ನಮ್ಗೆ ಸೆಂಡ್ ಆಫ್ ಮಾಡೋಕ್ಕೆ, ನಿಮ್ಮ ಫ್ರೆಂಡ್ ಯಾರಪ್ಪ ಅಂತ. ಅವತ್ತಿನ ದಿನ ಒಳ್ಳೆ ತಮಾಷೆ ಆಯಿತು. ಯಮುನಾ ಅವರ ಬ್ರದರು ಬಾಲು ಅವರು ಪುಣೆಯಲ್ಲಿ ಓದ್ತಾ ಇದ್ದರು. ಅಲ್ಲಿಂದ ಆ ಬಾಲು ಅವರು ಅವತ್ತಿನ ದಿನ ಮೈಸೂರಿಗೆ ಬಂದರು.
ಬಂದ್ರು. ಓಕೆ.
ಮೈಸೂರಿಗೆ ಬಂದರೆ ನಮ್ಮ ಪೇರೆಂಟ್ಸ್ ಎಲ್ಲ ನಿಮ್ಮ ಫ್ರೆಂಡ್ ಬಂದ ಅಂತ. ನಮಗೆ ಅವ್ರು ಯಾವಾಗಲೂ ನೋಡೇ ಇಲ್ಲ ಲೈಫ್ನಲ್ಲಿ ನಾನು ನಮ್ಮ ಫ್ರೆಂಡು. ಅವರು ಅವ್ರೇನೋ ಅವ್ರು ಏನಂದ್ರೆ ಅವ್ರ ಖುಷಿ ಏನಂದ್ರೆ ಬಾವ ಬಂದಿದ್ದಾರೆ, ಬಾವ ಬಂದಿದ್ದಾರೆ, ಅಲ್ಲಿ ನೋಡ್ಕೋಬೇಕು ಅಂತ ಅವರು ರೈಲ್ವೆ ಸ್ಟೇಷನ್ಗೆ ಬಂದ್ಬಿಟ್ರು.
ಅವ್ರಿಗೆ ಆ ಖುಷಿ. ಓಕೆ.
ಯಮುನಾ ಅವ್ರ ಕಸಿನ್ ಇನ್ನೊಬ್ರು ಇದ್ರು, ಆದಿತ್ಯ ಅಂತ. ಯಮುನಾ ಅವ್ರ ಬ್ರದರ್ ಆದಿತ್ಯ ಇಬ್ಬರು they are they are coming towards me in railway station.
ಅದ್ರಲ್ಲಿ ಬಾಲು ಯಾರಂತ ನಿಮ್ಗೆ ಗೊತ್ತಿಲ್ಲ.
ನನಗೆ ಬಾಲು ಯಾರು ಗೊತ್ತಿಲ್ಲ ನನಗೆ, but he was Balu suppose my close friend. ನಾನು ಇದೇನಪ್ಪ ಇದು ಗ್ರಹಚಾರ ಇದು ಅಂತ ನಾನು ಯೋಚನೆ ಮಾಡಿದೆ, ಏನು ಮಾಡೋದು ಅಂತ. ಬಟ್ ಯಮುನಾ ಏನು ಒಳ್ಳೆ one good thing about Yamuna ಏನಂದ್ರೆ, she tells all details. She's like an open book. There's no secret. Whatever it is, good or bad, every detail she'll share with me.
ಹಾ. Hmm hmm.
So ನನಗೆ ಗೊತ್ತಿತ್ತು Balu is a taller guy ಅಂತ.
ಓಕೆ.
ಸೊ ಇಬ್ಬರಲ್ಲಿ ಒಬ್ಬ ಟಾಲ್ ಗೈ ನೋಡಿದೆ ನಾನು. ಹೋಗ್ಬಿಟ್ಟು ಓ ಬಾಲು ಅಂತ ಹೋಗಿ ತಕ್ಕೊಂಡ್ಬಿಟ್ಟೆ.
So dramatic.
ಅವ್ರಿಗೆ ಬಾಲು ಅರ್ಥ ಆಗಿಲ್ಲ, ಇವೇನೋ ಬಾ ಬಾವ ಏನು ಹುಚ್ಚು ಹುಚ್ಚು ತರ ಮಾಡ್ತಾ ಇದ್ದ. ನಾನು ಬಾಲು ಕತ್ಬಿಟ್ಟು, ನೋಡಪ್ಪ ನಾವೆಲ್ಲ ಫುಲ್ ಡ್ರಾಮಾ ಆಗ್ತಾ ಮಾಡ್ತಾ ಇದೀವಿ ಇಲ್ಲಿ, ನೀನು have to play along like your my best friend ಅಂತ.
Okay.
Okay Baba, okay Baba ಅಂತ.
Super.
Oh man, and then uh, then we were all talking. We were time to say goodbye, and then my, my parents went inside and all that.
ಹಾ.
Train start ಆಯ್ತು, ಬಾಯ್ ಬಾಯ್ ಅಂತ we came back. ಆಮೇಲೆ ಒಂದು ಐದು ನಿಮಿಷ ಆದ್ಮೇಲೆ ನಮ್ಮ ಪೇರೆಂಟ್ಸ್ ಕೇಳಿದ್ರು, ನಮ್ಮ ಅಪ್ಪ ಇಲ್ಲ ಕೂತ್ಕಪ್ಪ ಅಂದ್ರು.
ಅವ್ರಿಗೆ ಡೌಟ್ ಆಗಿದೆ.
ಹಾ ಏನಂದ್ರು ಏನಂತ, ಸರಿ ನೀನು ಅಂದೆ ಅಲ್ಲ, ನೀನು ಬಾಲುನ ಹೈದರಾಬಾದಲ್ಲಿ ಮೀಟ್ ಮಾಡಿದ್ದು, ನಾನು ಬಾಲುನ್ ಕೇಳಿದೆ ಯಾವಾಗ ಬಂದ್ಯಪ್ಪ ಹೈದರಾಬಾದ್ಗೆ ಅಂತ, ಯಾವಾಗೂ ಬಂದಿಲ್ಲ ಅಂದ ಅವನು.
ಹಾ. ಅಲ್ಲಿ ವಿಚಾರಿಸ್ಬಿಟ್ಟಿದ್ದಾರೆ.
ಅವ್ರು ಒಳಗಡೆ ಕೆಲಸ ಅವ್ರು ಮಾಡಿದ್ದಾರೆ.
ಓಕೆ.
ನಾನಂದೆ, ಡ್ಯಾಡಿ ನೀವು ಅವ್ರ ತಂದೆ ಮುನ್ ಮುಂಚೆ ಕೇಳಿದ್ರೆ ಹೆಂಗೆ ಗೊತ್ತಾಗಲ್ಲ ಅವ್ರಿಗೆ, ಅವ್ನು ಹೈದರಾಬಾದ್ ಬಂದಿದ್ದು ಅವ್ರ ತಂದೆಗೂ ಗೊತ್ತಿಲ್ಲ, ಅದಕ್ಕೋಸ್ಕರ ಅವ್ನು ಸುಳ್ಳು ಹೇಳಿದಾನೆ ಅಂತ ಹೇಳಿ ಕವರ್ ಮಾಡಿದೆ.
ಓಕೆ.
ಸುಳ್ಳು ಮೇಲೆ ಸುಳ್ಳು.
ಎಷ್ಟು ಸುಳ್ಳು ಆಗತ್ತೆ ನೋಡಿ ಒಂದ್ ಪ್ರೀತಿ ಮಾಡಿದ್ವಿ ಅಂದ್ರೆ.
ಅಂತಾರಲ್ಲ, ನೂರು ಸುಳ್ಳು ಹೇಳಿದ್ರೆ ಒಂದು ಮದ್ವೆ ಮಾಡ್ಬೇಕು ಅಂತ, ಆ ತರ ಕತೆ ಆಯ್ತು ನಮ್ದು.
ಓಕೆ. ಸೊ ಅದಾದ್ಮೇಲೆ ನೀವ್ ಹೇಳಿದ್ರಾ ನಿಮ್ಮ ಪೇರೆಂಟ್ಸಿಗೆ ಸರ್ ಹೇಗೆ?
ಓ ಗಾಡ್.
ಅದಾದ್ಮೇಲೆ ಹೇಳಿದ್ದೀನಿ. So they were very you know agreeable.
okay.
I mean my parents, I know I know them. So they were like, oh Whatever makes you happy, ನಿನಗೆ ಏನೋ as long as you both are happy, we are happy ಅಂತ they gave us blessings and permission to get married.
ಹಾ ಹಾ. hmm hmm hmm
And Yamuna ಅವ್ರ ಮನೇಲಿ ಯಮುನಾ ಅವ್ರ ಮನೇಲಿ ಹೆಂಗೆ ಅಂದರೆ, ಯಮುನಾ ಅವ್ರು ಏನಾನ ಈಗ ಲಕ್ಷ್ಮಣ್ ರೇಖಾ ಆಗ್ಬಿಟ್ರೆ ಅವ್ರ ಫ್ಯಾಮಿಲಿಯಲ್ಲಿ ಯಾರೂ ದಾಟಲ್ಲ ಅದು.
ಯಮುನಾ ಮ್ಯಾಮ್ ಅವರ.
ಆ ಅವರು
ಓಕೆ,
ಇಲ್ಲ ಇಲ್ಲ, ನಮ್ಮ ತಂದೆಗೆ ತುಂಬ ಹೆದರ್ತೀನಿ.
ಅವ್ರು
ನಮ್ಮ ತಂದೆ ಖುಷಿ ಏನಾಗಿದ್ದಂದ್ರೆ, ಇವ್ರು ನಮ್ಮ ಮನೆಗೆ ಬಂದ್ರಲ್ಲ ಮೈಸೂರಿಗೆ ಫಸ್ಟು, ಮನೇಲಿ ಕರೆಂಟ್ ಹೋಗಿತ್ತಂತೆ ಸಂಜೆ ಒಂದು ಆರೂವರೆಗೇನೋ.
ಹಾ
ಅವ್ರು ನನಗೆ ಹೇಳಿದ್ದು ಕರೆಂಟ್ ಹೋಗಿತ್ತಂತೆ. ಇವ್ರ ಮನೆ ಒಳಗೆ ಬಂದ ತಕ್ಷಣ ಅಯ್ಯೋ ಇವ್ರು ಬರೋ ಹೊತ್ತಿಗೆ ಕರೆಂಟ್ ಹೋಯ್ತಲ್ಲ ಅಂದ್ಕೊಂಡಿದ್ದು, ಇವ್ರು ಎಂಟ್ರಾದ ತಕ್ಷಣ ಕರೆಂಟ್ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಮ್ಮ ತಂದೆಯವ್ರಿಗೊಂಥರ ಶುಭ ಶಕುನ, ಇವ್ರ ಮನೆ ಒಳಗೆ ಬಂದ ತಕ್ಷಣ ಕರೆಂಟ್ ಬಂತು ಅಂತ.
ಓಕೆ ಓಕೆ ಹಾ ಹಾ
ಆಮೇಲೆ ಇವರು ನಮ್ಮ ತಂದೆಯವ್ರನ್ನ ಅಂಕಲ್ ಗಿಂಕಲ್ ಅಂತ ಕರೆದಿಲ್ಲ, ನಾನು ನಮ್ಮ ತಂದೆನ ಅಣ್ಣ ಅಂತ ಕರಿತಾ ಇದ್ದಿದ್ದು, ಅಮ್ಮನ ಅಮ್ಮ ಅಂತ ಕರಿತಾ ಇದ್ದಿದ್ದು.
ಓಕೆ.
ಸೊ ಇವರು ಹೋದ ತಕ್ಷಣ ಅಣ್ಣ ಅಂತಾನೆ ಮಾತಾಡ್ಸ್ಬಿಟ್ಟಿದ್ದಾರೆ.
ಸೊ ಅಲ್ಲಿ ಒಂದು ಕನೆಕ್ಷನ್.
ಅವ್ರಿಗೆ ತುಂಬ ತುಂಬ ಖುಷಿ ಆಗೋಯ್ತು ಅವ್ರಿಗೆ. ಅವರು ನಾವೇ ಹುಡುಕಿದಿದ್ರು ಇಷ್ಟು ಒಳ್ಳೆ ಹುಡುಗನ ಹುಡ್ಕಕ್ಕೆ ಆಗ್ತಿರ್ಲಿಲ್ಲ, ತುಂಬ ಒಳ್ಳೆ ಹುಡುಗ ನಿನಗೆ ಸಿಕ್ಕಿದ್ದಾನೆ, ದೇವ್ರ ಆಶೀರ್ವಾದ ಅಂತ ಹೇಳಿ ತುಂಬ ಖುಷಿಪಟ್ರು. ಆಮೇಲೆ ಅವ್ರು ಇನ್ನೊಂದೇನು ಅಂತಂದರೆ, ನಮ್ಮ ಮನೆ ದೇವ್ರು ವೆಂಕಟರಮಣ ಸ್ವಾಮಿ.
ಹಾ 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 ಆಬ್ವಿಯಸ್ಲಿ.
ಸೊ ಇವರು ಅಯ್ಯಂಗಾರ ಅಂತಂದರೆ ವೆಂಕಟರಮಣ ಸ್ವಾಮಿ ಅಲ್ಲ, ಸೊ ದೇವರೇ ಕಳಿಸಿದ್ದಾರೆ ಅಂತ ನಮ್ಮ ತಂದೆಯವರು.
ಹಾ
ನಿನ್ನ ಭರತನಾಟ್ಯಕ್ಕೆ ಇಷ್ಟೊಂದು ಎನ್ಕರೇಜ್ ಮಾಡ್ತಾರೆ, ಇಷ್ಟೊಂದು ಪ್ರೋತ್ಸಾಹ ಕೊಡೋರು ಸಿಕ್ಕಿದ್ದಾರೆ ನಿನಗೆ, ಸೊ ದೇವರೇ ಕಳಿಸಿರೋದು ಅಂತ ಅವ್ರಿಗೆ ನಮ್ಮ ತಂದೆಯವ್ರಿಗೆ ಕೊನೆ ಗಳಿಗೆವರೆಗೂ, ಶ್ರೀನಿಧಿಯವರು ಅಂದರೆ ನಮ್ಮ ತಾಯಿಯವ್ರಿಗೂ ಅಷ್ಟೇ, ಅವ್ರು ಏನಾದರೂ ನಮಗೆ ಜಗಳ ಗಿಗ್ಲ ಆದರೆ ನಮ್ಮ ತಾಯಿ ಏನಾದರೂ ಪ್ರಾಬ್ಲಮ್ ಆದರೆ ನಿನ್ನಿಂದನೇ ಆಗಬೇಕು ಹೊರತು ಅವರಿಂದ ಏನೂ ಆಗಲ್ಲ, ದೇವತಾ ಮನುಷ್ಯ ಅವರು ಅಂತ.
ಹ್ಮ್ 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 ಅವರಿಂದ.
ನಾನು ಅದು ಅಡ್ವಾಂಟೇಜ್ ತಗೊಂಡೆ ಅದು.
ಓಕೆ, ಇವಾಗ ಸರ್ ನನಗೆ ಹೇಳಿದ್ರು ನೀವು ಹೆಂಗ್ ಸಿಕ್ರಿ, ಆಮೇಲೆ ಮದ್ವೆದೆಲ್ಲ ಯಾವ ತರ ಆಯ್ತು ಅಂತ. ಬಟ್ ಇನ್ ಬಿಟ್ವೀನ್ ಅಲ್ಲಿ ಏನ್ ಮೇನ್ ಆಗಿ ಇತ್ತಲ್ವಾ ಅದನ್ನೇ ಸರ್ ನಮಗೆ ಹೇಳಿಲ್ಲ. ಯಾವ ತರ ಲವ್ ಸ್ಟಾರ್ಟ್ ಆಯ್ತು, ಅವ್ರು ನಿಮಗೆ ಹೆಂಗ್ ಪ್ರಪೋಸ್ ಮಾಡಿದ್ರು, ನೀವ್ ಹೆಂಗ್ ಅಕ್ಸೆಪ್ಟ್ ಮಾಡಿದ್ರಿ, ಅದ್ರ ಮಧ್ಯ ಬಂದಂತಹ ಹರ್ಡಲ್ಸ್ಗಳು ಏನು, ಅದು ಯಾವ್ದು ನಮಗೆ ಸರ್ ಬಿಟ್ಕೊಡ್ಲಿಲ್ಲ. ಸೊ ನೀವ್ ಅದನ್ನ ಹೇಳಿ ನಮ್ಗೆ.
ಓ ನಮ್ದೇನು ಒಂಥರ ಫೇರಿ ಟೇಲ್ ಲವ್ ಸ್ಟೋರಿ ಆ ಥರ ಏನೂ ಇರಲಿಲ್ಲ.
ಹ್ಮ್
ಮೊದಲಿಗೆ ನಾವು ಆಗಿದ್ದು ಒಳ್ಳೆ ಫ್ರೆಂಡ್ಸ್ ಥರ. ಆಮೇಲೆ ಪಾಶ್ಚಿಮಾತ್ಯ ದೇಶಕ್ಕೆ ಹೋದಾಗ ಏನಾಗುತ್ತೆ, ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಹೋಗಿರೋಳು, ಇವರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಹೋಗಿರೋದು. ಸೊ ನಮ್ಮಿಬ್ಬರ ಒಂದು ಆ ಸ್ಟ್ರಗಲ್ ಏನಿರುತ್ತೆ ಸೇಮ್ ಇರುತ್ತೆ, ಅರ್ಥ ಆಗುತ್ತೆ ಚೆನ್ನಾಗಿ. ಇವಾಗ ಯಾರೋ ತುಂಬ ಶ್ರೀಮಂತರ ಮನೆತನದಿಂದ ಬಂದವರಿಗೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಕಷ್ಟಗಳು ಸಂಕಷ್ಟಗಳು ಗೊತ್ತಾಗಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ಅವ್ರದ್ದೇ ಆದಂಥ ಒಂದು ಕಷ್ಟ ಕಾರ್ಪಣ್ಯದಲ್ಲಿ ಅವರಿದ್ದರು, ನನ್ನ ಕಷ್ಟದಲ್ಲಿ ನಾನಿದ್ದೆ. ಸೊ ಹಾಗಾಗಿ ಒಂದು ಒಳ್ಳೆ ಫ್ರೆಂಡ್ಶಿಪ್ ಬಾಂಧವ್ಯ ಶುರುವಾಯಿತು ಇಬ್ರಿಗೂ. ಆಮೇಲೆ ಇಂಟ್ರೆಸ್ಟ್ಗಳು ಮ್ಯಾಚ್ ಆಯಿತು ಅವ್ರಿಗೆ. ಪಾಪ ಅವ್ರು ಹೇಳ್ದಾಗ ಭರತನಾಟ್ಯ ಏನು ಅಂತ ಗೊತ್ತಿಲ್ಲದೆ ಇದ್ರು ಪಾಪ ನಂದು ಎಲ್ಲ ಪ್ರೋಗ್ರಾಮ್ಗಳಿಗೆ ಬರ್ತಾ ಇದ್ರು. ಆಮೇಲೆ ಮ್ಯೂಸಿಕ್ ಮಾಡೋದಕ್ಕೆ ಶುರು ಮಾಡಿದ್ರು, ಮ್ಯೂಸಿಕ್ ಎಡಿಟ್ ಮಾಡೋಕ್ಕೆ ಶುರು ಮಾಡಿದ್ರು. ಗೊತ್ತಿಲ್ಲ ಅಂದ್ರೂ ಎಲ್ಲ ಕಲ್ತ್ಕೊಂಡು ಕಲ್ತ್ಕೊಂಡು ಪಾಪ ಹೆಲ್ಪ್ ಮಾಡೋಕ್ಕೆ ಶುರು ಮಾಡಿದ್ರು. ನನಗೆ ತುಂಬ ಖುಷಿಯಾಗಿದ್ದಂದರೆ ಅವ್ರ ಯೂನಿವರ್ಸಿಟಿನಲ್ಲಿ ನನ್ನ ಒಂದು ಕಾರ್ಯಕ್ರಮನ ಏರ್ಪಾಡು ಮಾಡಿದರು. ಆವಾಗ ಅನಿಸಿದ್ದು, ಆಗ ಅಂದ ತಕ್ಷಣ ನಮ್ಗೆ ಏನು ಅನ್ಸುತ್ತೆ, ನನ್ನ ಒಂದು ವೃತ್ತಿ ಏನಿದೆ ಅಥವಾ ನನ್ನ ಒಂದು ಪ್ಯಾಷನ್ ಏನಿದೆ ಅದಕ್ಕೆ ಇವರು ಸಂಪೂರ್ಣವಾಗಿ ಬೆಂಬಲ ಕೊಡ್ತಾರೆ ಅನ್ನೋದೇ ಅಲ್ಲಿ ಮೊದಲನೇ ಅರ್ಥ ಬರೋದು.
ಹ್ಮ್ ಹ್ಮ್
ಬಹಳ ಸಂತೋಷ ಆಯಿತು. ಆಮೇಲೆ ಅವರೇ ನನ್ನನ್ನು ಪರಿಚಯ ಮಾಡಿಸಿದ್ರು ಸ್ಟೇಜ್ ಮೇಲೆ, ವೇದಿಕೆ ಮೇಲೆ. ಕಾರ್ಯ ಕಾರ್ಯಕ್ರಮ ನಿರೂಪಣೆನೂ ಅವರೇ ಮಾಡಿದ್ರು ಅವತ್ತು. ಅವ್ರ ಸೆಕ್ರೆಟ್ರಿ, ಭಾರತೀಯ ಸಾಂಸ್ಕೃತಿಕ ಸಮಾಜಕ್ಕೆ ಅವರು ಸೆಕ್ರೆಟ್ರಿ ಆಗಿದ್ರು ಅವ್ರ ಯೂನಿವರ್ಸಿಟಿನಲ್ಲಿ. ಸೊ ಆ ಸಂದರ್ಭದಲ್ಲಿ ಅವರು ಪರಿಚಯ ಮಾಡಿಸುವಾಗ ತುಂಬ ಗೌರವದಿಂದ ನನ್ನನ್ನು ಒಂದು ಎತ್ತರದ ಮಟ್ಟಿಗೆ ಪರಿಚಯ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗೆಲ್ಲ ತುಂಬ ಒಂಥರ ಇಂಪ್ರೆಸ್ ಆಗೋದೆ ನಾನು, ಇವ್ರು ಎಷ್ಟು ಆದ್ಯತೆ ಕೊಡ್ತಾರೆ ನಮ್ಮ ಭಾರತೀಯ ಸಂಸ್ಕೃತಿಗೆ, ನಮ್ಮ ಭರತನಾಟ್ಯಕ್ಕೆ ಅಂಥೇಳಿ.
ಹ್ಮ್
ಅದೇನಿರುತ್ತೆ, ಗೆಳೆತನ ಅನ್ನೋದು ಒಂದು ಸ್ವಲ್ಪ ಲೈಕಿಂಗಿಗೆ ಟರ್ನ್ ಆಗುತ್ತೆ ನೋಡಿ, ಆ ಥರ ಅವಾಗ ಆಗಿದ್ದು.
ಹ್ಮ್ ಹ್ಮ್
ಅದಾದಮೇಲೆ ಪ್ರಪೋಸ್ ಅಂತ ಏನೂ ಇಲ್ಲ ವೈದೇಹಿಯವರೇ. ಅದು ಹೇಗಾಯ್ತು ಅಂತಂದರೆ, ಹೋಗ್ತಾ ಹೋಗ್ತಾ ಹೇಗೆ ಅಂತಂದ್ರೆ, ಈಗ ನನಗೆ ನೀವು ಇಷ್ಟ, ನಿಮಗೆ ನಾನು ಇಷ್ಟ ಅನ್ನೋದು ಒಂದು ತಂತಾನಾಗೆ ಬಂದ್ಬಿಡುತ್ತೆ ಅಲ್ವಾ ಆ್ಯಕ್ಷನಲ್ಲಿ.
ಹ್ಮ್ ಆಕ್ಷನ್ ಅಲ್ಲಿ ತೋರಿಸ್. ಹ್ಮ್
ಆ ರೀತಿಯಾಗಿ ಆಗಿದ್ದು ಅದು.
ಹ್ಮ್ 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 ಇಲ್ವಾ ಆ ತರದ್ದು?
ಏನೋ ಗಿಫ್ಟ್ ಕೊಟ್ಕೊಂಡು, ಕೇಕ್ ತಂದ್ಕೊಂಡು, ಓ I love you, I love, ಅವೆಲ್ಲ ಏನು
hmm
ನೀ ಬೆಂಡ್ ಮಾಡಿ ಪ್ರಪೋಸ್ ಮಾಡೋದು.
ಡ್ರಾಮಾ, ಆ ಆ ಥರ ಎಲ್ಲ ಡ್ರಾಮಾ ಇಲ್ವೇ ಇಲ್ಲ, ಎಲ್ಲ ಬರೀ ಆ್ಯಕ್ಷನ್ ಅಲ್ಲನೇ ಗೊತ್ತಾಗುತ್ತಲ್ಲ ಇವಾಗ.
ಹಾ, ಓಕೆ, ಹಾ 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 ಕೇರ್ ಮಾಡೋದು,
ಸೊ ಒಬ್ರಿಗೊಬ್ರು ಕೇರ್, ಈಗ ಪ್ರೀತಿ ಅಂತಂದ್ರೆ ಮೊದಲು ಬರೋದು ಪ್ರೀತಿಗಿಂತನೂ ಮುಂಚೆ ಬರುವಂಥದ್ದು ಕೇರಿಂಗು.
ಕೇರಿಂಗ್. ಹ್ಮ್
ಸೊ ಅದು ಬರುತ್ತೆ. ಆಮೇಲೆ ಕಾಳಜಿ ವಹಿಸೋದು, ಒಬ್ರ ಮೇಲೆ ಒಬ್ರು, ಒಬ್ರು ಕಷ್ಟ ಅಂತಂದ್ರೆ ಆ ರೀತಿಯಾಗಿ ಶುರುವಾಗಿದ್ದು. ಅದು ಒಳ್ಳೆ ಒಂದು bonding.
Hmm hmm
Love you give you ಅವೆಲ್ಲ ಏನೂ ಬರಲೇ ಇಲ್ಲ. ಸೊ ನೆಕ್ಸ್ಟ್
ಮದ್ವೆ ಆದ್ಮೇಲೆ ಲವ್ you ಯಾರೋ ಹೇಳಿದಾರ?
ಅದು ಹಾಗೆ ಬರ್ತಾ ಇರುತ್ತಲ್ಲ. ಸೊ ಆಮೇಲೆ ನೆಕ್ಸ್ಟ್ ಮೊಮೆಂಟೇ ಬಂದಿದ್ದು ಈ ರೀತಿ, ನಾನು ಇಂಡಿಯಾಗೆ ಹೋಗ್ತಾ ಇದ್ದೀನಿ, ಭಾರತಕ್ಕೆ ಹೋಗ್ತಾ ಇದ್ದೀನಿ, ಮೈಸೂರಿಗೆ ಹೋಗಿ ನಿಮ್ಮ ಪೇರೆಂಟ್ಸ್ನ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾ,
ಅಲ್ಲಿಂದ ಅಲ್ಲೇ ಜಂಪು.
ಓಕೆ, ಡೈರೆಕ್ಟ್ ಮದ್ವೆಗೆ ಪ್ರಪೋಸಲ್ಗೆ ಜಂಪ್ ಆಗಿರೋದು.
ಸೊ ಆ ರೀತಿಯಾಗಿ ಹಾ ಜಂಪ್ ಆಗಿದ್ದು. ಸೊ ಹಾಗಾಗಿ ಆಮೇಲೆ ಮಧ್ಯದಲ್ಲಿ ಕಷ್ಟ ಕಾರ್ಪಣ್ಯಗಳೇನು ಅಂತ ಕೇಳಿದ್ರಿ.
ಓಕೆ ಓಕೆ
ಆ ಪಾಶ್ಚಿಮಾತ್ಯ ದೇಶಕ್ಕೆ ಹೋದಾಗ ನೋಡಿ, ಆ ಟೈಮಲ್ಲಿ ಇವಾಗಿದ್ದ ಹಾಗೆ ಇಷ್ಟೊಂದು ಜನ ಭಾರತೀಯರು ಅವಾಗಿರಲಿಲ್ಲ, ತುಂಬ ಕಡಿಮೆ ಇದ್ದರು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಮ ಕಷ್ಟಗಳು ಜಾಸ್ತಿ ಇರ್ತಾ ಇತ್ತು ಅವಾಗ.
ಹ್ಮ್ ಹ್ಮ್
ಏನೋ ಆಗ ಒಳ್ಳೆ ಫ್ರೆಂಡ್ಸೇ ನಿಮಗೆ ಒಂದು ಕುಟುಂಬದವ್ರ ಥರ ಆಗ್ತಾರೆ. ಸೊ ಹಾಗಾಗಿ ಸಾಕಷ್ಟು ಹಂಚ್ಕೊಂಡಿದ್ದೀವಿ, ಕಷ್ಟ ಸುಖಗಳನ್ನ ತುಂಬ ಹಂಚ್ಕೊಂಡಿದ್ದೀವಿ. ಆಮೇಲೆ ಮದುವೆಗೆ ಹೋಗೋಕೆ ಮುಂಚೆನೂ ನಮ್ಮದು ಒಂದು ದೊಡ್ಡ ಕಥೆನೇ ಇದೆ, ಅದು ನಾನು ವಿಶ್ವವಾಣಿನಲ್ಲಿ ಈಗಾಗಲೇ ಹಂಚ್ಕೊಂಡಿದ್ದೆ.
ಹೌದು, ನಾವ್ ಅದನ್ನ ಕೇಳ್ಪಟ್ಟಿದ್ವಿ. ಸೊ ಅದ್ರ ಬಗ್ಗೆ ನಮ್ಗೊಂದ್ ಸ್ವಲ್ಪ ಡೀಟೇಲ್ ಆಗಿ ಹೇಳೋದಾಯ್ತಂದ್ರೆ, ಯಾಕೆ ಆ ತರದೊಂದು ಡಿಸಿಷನ್ ನೀವು ತಗೊಳಕ್ ಮುಂದಾದ್ರಿ ಅಂತ?
ಒಂದು ನೋಡಿ, ನಾನು ಜೀವನದಲ್ಲಿ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಬಗ್ಗೆ ಆಗಲಿ, ಅಥವಾ ತಂದೆಯವ್ರು ಕೂಡಿಟ್ಟ ಆಸ್ತಿ ಆಗಲಿ, ಅಥವಾ ಗಂಡನ ಆಸ್ತಿಯಿಂದಾಗಿ ನಾನು ಮೆರಿಬೇಕು ಅನ್ನೋದಾಗಲಿ, ಇದು ಯಾವುದೂ ಇಲ್ಲ.
ಹ್ಮ್
ಆಮೇಲೆ ನನ್ನ ಜೀವನದಲ್ಲಿ ನನಗೆ ನೀಡ್ಸ್ ಅಂತ ಏನಂತೀವಿ, ನನಗೆ ಬೇಕಾಗಿರುವಂಥ ತುಂಬ ಕಡಿಮೆ.
ಹ್ಮ್ ಹ್ಮ್
ಅವಾಗಿಂದ ಅಂತಲ್ಲ, ಚಿಕ್ಕ ವಯಸ್ಸಿಂದ ಹಿಡಿದು ಇವಾಗಿನವರೆಗೂ ಕೂಡ ನಿಮಗೆ ಇರೋಕ್ಕೊಂದು ಮನೆ ಇದೆಯಾ, ಹೊಟ್ಟೆ ತುಂಬ ಮೂರು ಹೊತ್ತು ಊಟ ಸಿಗ್ತಾ ಇದೆಯಾ, ಹಾಕೊಳ್ಳೋಕ್ಕೊಂದು ಬಟ್ಟೆ ಇದೆಯಾ, ಏನು ಅದಕ್ಕಿಂತ ನಿಮಗೆ ಏನು ಚಿನ್ನದ ಮಂಚ ಬೇಕಾ ನಿಮಗೆ, ವಜ್ರ ವೈಡೂರ್ಯ ಬೇಕಾ ನಿಮಗೆ, ಏನು ಏನೋ ಒಂದು ದೊಡ್ಡ ಕಾರ್, ಆ ಥರದ್ದು ಯಾವುದು ನನಗೆ ಆಸೆಗಳಾಗಲಿ.
ಹ್ಮ್
ಆಮೇಲೆ ಇವತ್ತಿಗೂ ನನಗಿರೋದು ಏನು ಅಂತಂದರೆ, ನೀವೇನು ಆಸೆ ಪಡ್ತೀರೋ ಅದನ್ನು ನೀವು ದುಡಿಯೋ ಶಕ್ತಿ ಇದ್ದರೆ ಮಾತ್ರ ಆಸೆ ಪಡಬೇಕು.
ಮಾತ್ರ. ಹೌದು ಹೌದು.
ಅದು ನನ್ನ ಒಂದು ಪ್ರಿನ್ಸಿಪಲ್ ಜೀವನದಲ್ಲಿ ಪೂರ್ತಿ.
ಹ್ಮ್
ಮಕ್ಳಿಗೆ ಹೇಳ್ಕೊಟ್ಟಿರೋದು ನಾನು ಅದೇ. ಇವ್ರ ದುಡ್ಡಿಂದನೇ ಆಗಬೇಕು, ನಮ್ಮಪ್ಪ ಕೊಡ್ತಾರೆ ಬಿಡು, ನಮ್ಮ ಅಪ್ಪನ ಹತ್ರ ಇದೆ ಅಥವಾ ಗಂಡನ ಹತ್ರ ಇದೆ ಬಿಡು. ಇವತ್ತಿಗೂ ನಾನು ಅವ್ರ ಬ್ಯಾಂಕ್ ಅಕೌಂಟಲ್ಲಿ ಎಷ್ಟಿದೆ ಅಂತ ನಾನು ಕೇಳಿಲ್ಲ, ಕೇಳೋಕ್ಕೂ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂತಂದ್ರೆ ಅದನ್ನು ನಂಬ್ಕೊಂಡು ನಾವು ಜೀವನ ಮಾಡಬಾರ್ದು. ಒಬ್ಬೊಬ್ಬರಿಗೆ ಒಂದೊಂದು ನನಗೆ ಬೇಕು ಅಂತ ಆಸೆ ಪಟ್ಟರೆ ಅದನ್ನು ಗಳಿಸ್ಕೊಳ್ಳೋಂಥ ಕೆಪಾಸಿಟಿ ನನಗಿರಬೇಕು ಅನ್ನೋ ಮೆಂಟಾಲಿಟಿ. ಆಮೇಲೆ ಈ ದುಡ್ಡು ಇದು ಇದಕ್ಕೆಲ್ಲ ನಾನು ಯಾವತ್ತೂ ಅಷ್ಟೊಂದು ವ್ಯಾಮೋಹ ಪಟ್ಟವಳಲ್ಲ.
ಹ್ಮ್
ಆಮೇಲೆ ನೋಡಿ, ಅವ್ರಿಗೆ ಇಪ್ಪತ್ತೇಳು ವರ್ಷ, ನನಗೆ ಇಪ್ಪತ್ತಾರು ವರ್ಷ ಆ ಸಮಯದಲ್ಲಿ.
ಹ್ಮ್
ಆವಾಗ ನೀವು ಅದೊಂದೇ ಒಂದು ಕಾರಣಕ್ಕೆ ಎಲ್ಲ ಬಿಟ್ಬಿಟ್ಟು ಇವ್ರು ಶ್ರೀಮಂತ ಅಲ್ಲ ಅಥವಾ ಇವ್ರ ಹತ್ರ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಮದುವೆ ಕ್ಯಾನ್ಸಲ್ ಮಾಡೋದಾಗ್ಲಿ, ಈಗ ಪ್ರೀತಿ ಅನ್ನೋದು ಹೇಗೆ ಹುಟ್ಕೊಳ್ಳುತ್ತೆ, ವಿಶ್ವಾಸ ವಿಶ್ವಾಸ ಅನ್ನೋದು ಹೇಗೆ ಹುಟ್ಕೊಳ್ಳುತ್ತೆ? ನಿಮ್ಮ ಗುಣದ ಮೇಲೆ.
ಹೌದು.
ನೀವು ನನಗೇನು ಅನಿಸ್ತೀರಾ, ನನಗೆ ನೀವೇನು ಅನ್ನಿಸ್ತೀರಿ, ಏನು ಬಾಕಿ ಎಲ್ಲ ಸೈಡ್ ಆಗತ್ತೆ.
ಹ್ಮ್
ಮೊದಲಿಗೆ ಬರೋದು ಏನು ಅಂತಂದ್ರೆ ನನಗೆ ನೀವು ಯಾರು, ನಿಮಗೆ ನಾನು ಯಾರು, ಅದ್ರ ಮೇಲೆ ನಾವು ಒಂದು ಕಟ್ಟಡ ಕಟ್ಟೋದ್ರಿಂದ ಅದ್ರ ಮೇಲೆ ಎಲ್ಲಾದರೂ ನಿಂತ್ಕೊಳ್ಬೇಕು ಅಂತ ನಾನು ಅಂದ್ಕೊಂಡಿರೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ಹಣ ಕಳ್ಕೊಂಡಿದ್ದಾಗ್ಬೋದು, ಸ್ಟಾಕ್ ಮಾರ್ಕೆಟಲ್ಲಿ ತುಂಬ ಕಷ್ಟಪಟ್ಟಿದ್ದಾಗ್ಬೋದು, ಅದು ನನಗೆ ಗಣನೆಗೆ ಬರಲಿಲ್ಲ.
ಹ್ಮ್
ಇವತ್ತಲ್ದಿದ್ರೆ ನಾಳೆ ಸಂಪಾದನೆ ಮಾಡ್ಕೊಳ್ತೀವಿ, ಅದರಲ್ಲಿ ಏನಿದೆ. ಸೊ ಹಾಗಾಗಿ ನಾನು ಅಯ್ಯೋ ಅದು ಬಿಟ್ಬಿಡಿ, ಅರವತ್ತೆಪ್ಪತ್ತು ವರ್ಷ ಆಗಿರೋರು ಮತ್ತೆ ಕೆಲ್ಸಕ್ಕೆ ಹೋಗಕ್ಕೆ ಆಗದೇ ಇರೋರೆಲ್ಲ ದುಡ್ಡು ಕಳ್ಕೊಂಡು ಕೂತಿದ್ದಾರೆ, ಅವ್ರ ಜೀವನ ಏನು ಮುಂದೆ ಅಂಥವ್ರ ಬಗ್ಗೆ ಯೋಚನೆ ಮಾಡಿದಾಗ ನಮ್ದು ಏನೇನೂ ಅಲ್ಲ, ನಾವು ಇವಾಗ ಶುರು ಮಾಡ್ತಾ ಇದ್ದೀವಿ ಜೀವನ.
ಹ್ಮ್
ಸೊ ಹಾಗಾಗಿ ಅದನ್ನೆಲ್ಲ ಸೈಡಿಗೆ ಬಿಟ್ಬಿಡಿ, ಬನ್ನಿ ಮದುವೆಯಾಗಿ ಹೊಸದಾಗಿ ಜೀವನ ಶುರು ಮಾಡೋಣ ಅಂತ ಹೇಳಿದ್ದಕ್ಕೆ ಅದೇ ಕಾರಣ. ಆಮೇಲೆ ಇನ್ನೊಂದು ಮೇನ್ ಕಾರಣ ಏನು ಅಂತ ಅಂದರೆ, ಅಷ್ಟು ಸುಲಭವಾಗೂ ನಾನೇನು ಬಿಟ್ಕೊಟ್ಟಿಲ್ಲ, ಹೇಳ್ತೀನಿ.
ಹಾ
ಇವರು ತುಂಬ ನಂತರ ಡಮ್ಮಿ ಅಲ್ಲ, ನಾನು ಸ್ವಲ್ಪ ಓದೋ ವಿಚಾರದಲ್ಲಿ ಅಕಾಡೆಮಿಕ್ಸಲ್ಲೆಲ್ಲ ನಾನು ಒಂದು ಸ್ವಲ್ಪ ಹಿಂದೆ, ಇವರು ತುಂಬ ಬುದ್ಧಿವಂತರು.
ಹಿಂದೆ. ಹಾ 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 ಹಾ
ಅದು ನಮಗೊಬ್ರು ಕಂಪ್ಯೂಟರ್ ಸೈನ್ಸ್ ಇನ್ಸ್ಟ್ರಕ್ಟರ್ ಇದ್ದರು. ಅವರು ನಾವು ಫಸ್ಟ್ ಡೇ ಕ್ಲಾಸಿಗೆ ಹೋದಾಗ ನನಗೆ ಕ್ಲಾಸಿಗೆ ಏನು ತಾರೆ ಜಮೀನ್ ಪರ್ ಅಂತ ಒಂದು ಸಿನಿಮಾ ನೋಡಿದ್ದೀರಾ ನೀವು?
ಹಾ, ನೋಡಿದ್ದೀನಿ.
ಅದರಲ್ಲಿ ಆ ಮಗುಗೆ ಪಾಪ ಹಿಂಗೆಲ್ಲ ಡ್ಯಾನ್ಸ್ ಮಾಡ್ತಾ ಇರುತ್ತಲ್ಲ, ಸೇಮ್ ಕೇಸ್.
ಡಾನ್ಸ್ ಮಾಡ್ತಾ ಇರತ್ತಲ್ಲ.
ನಾನು ನನಗೆ ಕಂಪ್ಯೂಟರ್ ಸೈನ್ಸು ಗಣಿತ ಅಂತ ಕೂರಿಸ್ಬಿಟ್ರೆ ನೀವು ಅದೆಲ್ಲ ಡ್ಯಾನ್ಸ್ ಮಾಡ್ತಿರುತ್ತೆ, ಹೀಗೆ ನೋಡ್ತಿರ್ಬೇಕು ನಾನು.
ಹಾ
ಅವರು ನನಗೆ ಹೇಳಿದ್ರು, ನಿನಗೇನು ಅರ್ಥ ಆಗ್ತಾನೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಲಾಸ್ಟ್ ಬೆಂಚಲ್ಲಿ ಕೂತಿದ್ದೆ, ಬಾಯಲ್ಲಿ ಮುಂದೆ ಕೂತ್ಕೊ ಅಂದ್ಬಿಟ್ಟು ಕೂರ್ಸಿದ್ರು.
ಹಾ
ಮುಂದೆ ಬಂದು ಕೂತ್ರೆ ಅದು ನನ್ನ ಪಕ್ಕ ಕೂತಿದ್ದವ್ರು ಇವರು, ಇವರು ಫುಲ್ ಬ್ರೇನಿಗ ಒಂಥರ.
ಇವರು ಓಕೆ.
ಸೊ ಅವಾಗ ಅವರು ನನಗೆ ಹೇಳಿದ್ರು ಒಂದಿನ, ಆ ನಿಮ್ಮ ಪಕ್ಕ ಕೂತಿದ್ದಾನಲ್ಲ ಹುಡುಗ, ಹೆವಿ ಬ್ರೇನಿ ಅವನು, ಅವ್ನು ಒಂದಲ್ಲ ಒಂದಿನ ಏನೋ ಆಗ್ತಾನೆ ಅಂತ ಹೇಳಿದ್ರು ಅವರು, ಆ ಇನ್ಸ್ಟ್ರಕ್ಟ್ರು.
ಹಾ ಹಾ ಸೊ ಅದು ತಲೆಲಿತ್ತು.
ಅದು ನನಗೆ ತಲೆನಲ್ಲಿತ್ತು. So but anyway that was the story. But ನನಗೆ ಕಾನ್ಫಿಡೆನ್ಸ್ ಇತ್ತು ಇವ್ರ ಮೇಲೆ, ಇವತ್ತಿಷ್ಟು ಕಳ್ಕೊಂಡ್ರು ನಾಳೆ ಮಾಡುವಂಥ ಕೆಪಾಸಿಟಿ ಇವ್ರಿಗಿದೆ.
ಹ್ಮ್
ಸೊ ಹಾಗಾಗಿ ನನ್ನ ಡಿಸಿಷನ್ ಕರೆಕ್ಟಾಗೇ ಇತ್ತು.
ಸರ್, ಇವಾಗ ಅವ್ರ ಬಗ್ಗೆ ನಾನು ಹೇಳಲೇಬೇಕು, because ಇವಾಗ ನಿಮ್ಮ ಒಂದು ಲೈಫಲ್ಲಿ ಒಂದು ಡ್ರಾಸ್ಟಿಕ್ ಬದಲಾವಣೆ ಆಗ್ಬಿಡುತ್ತೆ, ನೀವು ಲಾಸ್ ಅಲ್ಲಿ ಹೋಗ್ತೀರಾ. ಆ ಟೈಮ್ ಟೈಮಲ್ಲಿ ಯಮುನಾ ಮ್ಯಾಮ್ ನಿಮ್ ಜೊತೆ ನಿಂತ್ಕೊಳ್ತಾರೆ, ನಿಮ್ಮನ್ನ ಕೈ ಬಿಟ್ಟು ಹೋಗಲ್ಲ. ಬಟ್ ಈ ಥರದ್ದು ತುಂಬಾ ರೇರ್ ಕೇಸ್ ಆಗತ್ತೆ ಸರ್, because ಇವಾಗ ನಿಮ್ಮ ಹತ್ರ ಏನು ದುಡ್ಡಿಲ್ಲ ಅಂತಂದಾಗ ಒಂದೆರಡು ಯೋಚನೆ ಬರುತ್ತೆ, ನೆಕ್ಸ್ಟ್ ನನ್ನ ಲೈಫ್ ಹೆಂಗೆ ಲೀಡ್ ಮಾಡೋದು, ನನ್ನ ಮಕ್ಳು ಮರಿಯೆಲ್ಲ ಯಾವ ಥರ, ನಮ್ಮ ಸಂಸಾರ ಹೆಂಗೆ ಹೋಗ್ಬೇಕು ಅಂತ ಲೀಡ್ ಮಾಡೋ ಅಂತ ಥಿಂಕ್ ಮಾಡೋರೇ ಜಾಸ್ತಿ ಇರ್ತಾರೆ. ಸೊ ಯಮುನಾ ಮ್ಯಾಮ್ ಆ ಥರ ಥಿಂಕ್ ಮಾಡಿಲ್ಲ. ನಿಮಗೆ ಒನ್ ಪರ್ಸೆಂಟ್ ಆದ್ರೂ ಅನ್ಸಿತ್ತಾ, ಓಕೆ ಈ ನಾನು ಈ ಥರ ಹೇಳಿದ್ರೆ ಯಮುನಾ ನನ್ನ ಕೈ ಬಿಡೋದಿಲ್ಲ ಅಂತಂದು ಅಂತ?